ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ವಿಶೇಷ ಚೇತನರಿಗೆ ಅನುಕಂಪಕ್ಕಿಂತ ಅವಕಾಶ ಕೊಡಿ, ಅವರಿಗೆ ಮೀಸಲಾತಿ ನೀಡಿ, ವಿವಿಧ ಸೌಲಭ್ಯಗಳನ್ನು ಸೂಕ್ತ ಸಮಯಕ್ಕೆ ನೀಡಿ ಅಂತಕ್ಕಂಥ ಕೂಗು ಬಹಳ ಸರ್ವೇ ಸಾಮಾನ್ಯವಾಗಿ ಕೇಳಿಬರ್ತದೆ. ಆದರೆ ಇದೀಗ ಒಂದು ಹೊಸ ಕೂಗು 2026ರಲ್ಲಿ ಕೇಳಿ ಬಂದಿದೆ. ಆ ಕೂಗಿನ ಬಗ್ಗೆ ಎಲ್ಲರಿಗೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಿದ್ದಾರೆ ಮತ್ತು ಅದಕ್ಕೆ ಸಹಮತವನ್ನು ಕೂಡ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇದರಿಂದ ನಮ್ಮ ವಿಶೇಷ ಚೇತನ ಸಮುದಾಯಕ್ಕೆ ಏನೆಲ್ಲ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆಯ ದಿವ್ಯಾಂಗರ ಧ್ವನಿ ಕೇಳಿಸುವಲ್ಲಿ ಅವರಿಗೆ ಕೇವಲ ಸವಲತ್ತು ನೀಡುವ ಬದಲು ಅಧಿಕಾರ ಚುಕ್ಕಾಣಿ ಹಿಡಿಯುವ ಅವಕಾಶ ನೀಡಬೇಕೆಂದು ಬಹುದಿನಗಳ ಕೂಗು ಇದೀಗ ರಾಜ್ಯಾದ್ಯಂತ ಅದು ಮತ್ತಷ್ಟು ಚುರುಕುಗೊಂಡಿದೆ. ದಿವ್ಯಾಂಗರು ಸಮಾಜದ ಅಂಗವಾಗಿದ್ದರೂ ರಾಜಕೀಯ ಪ್ರಾತಿನಿಧ್ಯದ ವಿಷಯದಲ್ಲಿ ಅವರನ್ನು ತೆರೆಮರೆಯಲ್ಲಿದ್ದು, ಈ ಕೊರತೆ ನೀಗಿಸಲು ಸಕ್ಷಮ ಸಂಘಟನೆ, ವಿಕಲಚೇತನರ ಒಕ್ಕೂಟ, ಹಲವಾರು ದಿವ್ಯಾಂಗ ಪರ ಸಂಘಟನೆಗಳು ಸರ್ಕಾರಕ್ಕೆ ಪತ್ರ ಬರೆದಿವೆ. ಚುನಾವಣೆ ಮೀಸಲಾತಿ: ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ ಹಾಗೂ ಪಟ್ಟಣ ಪಂಚಾಯಿತಿ ಈ ಚುನಾವಣೆಗಳಲ್ಲಿ ದಿವ್ಯಾಂಗರಿಗೆ 5%ರಷ್ಟು ಮೀಸಲಾತಿ ಕಲ್ಪಿಸುವ ಬೇಡಿಕೆ ಸದ್ಯ ಸರ್ಕಾರದ ಮುಂದಿದೆ. ಅವಕಾಶ ವಂಚಿತ ದಿವ್ಯಾಂಗರ ಬೇಡಿಕೆ ರಾಜ್ಯ ಸರ್ಕಾರವು ಈಡೇರಿಸಬೇಕಾಗಿದೆ. ಶಾಸನಾತ್ಮಕ ಬೆಂಬಲ: ಕೇಂದ್ರ ಸರ್ಕಾರದ ದಿವ್ಯಾಂಗರ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ RPD ಕಾಯ್ದೆ 2016ರ ಪ್ರಕಾರ ಆಶಯದಂತೆ ರಾಜಕೀಯ ಭಾಗವಹಿಸುವಂತೆ ಸಮಾನತೆ ತರಬೇಕು. ಹೀಗಾಗಿ ದಿವ್ಯಾಂಗರು ಚುನಾವಣೆ ಸ್ಪರ್ಧಿಸಲು ಶಾಸನಾತ್ಮಕ ಬೆಂಬಲ ನೀಡಬೇಕಾಗಿದೆ. ಪ್ರಾತಿನಿಧ್ಯದ ಅಗತ್ಯವೇಕೆ ಅಂತ ನೋಡೋದಾದರೆ, ದಿವ್ಯಾಂಗರು ಎದುರಿಸುತ್ತಿರುವ ಭೌತಿಕ ಮತ್ತು ಸಾಮಾಜಿಕ ಸವಾಲು ಓರ್ವ ದಿವ್ಯಾಂಗನಿಗೆ ಮಾತ್ರವೇ ತಿಳಿಯಲು ಸಾಧ್ಯ. ಹೀಗಾಗಿ ಅವರು ರಾಜಕೀಯ ಅಧಿಕಾರ ಸಿಕ್ಕಾಗ ದಿವ್ಯಾಂಗರು ಬರೀ ಫಲಾನುಭವಿಗಳಾಗಿ ಉಳಿಯದೆ ನಿರ್ಧಾರ ಕೈಗೊಳ್ಳಲು ಸಶಕ್ತರಾಗುತ್ತಾರೆ. ಅಭಿವೃದ್ಧಿಯಲ್ಲಿ ಪಾಲುಗಾರಿಕೆ: ಸ್ಥಳೀಯ ಮಟ್ಟದ ಯೋಜನೆಗಳು ರೂಪಿಸುವಿಕೆಯಲ್ಲಿ ದಿವ್ಯಾಂಗರ ಜನಪ್ರತಿನಿಧಿಗಳು ಇದ್ದರೆ ಅವರ ಸಮಸ್ಯೆಗಳಿಗೆ ತಕ್ಕ ಯೋಜನೆ ರೂಪಿಸುವ ಜೊತೆಗೆ ದಿವ್ಯಾಂಗ ಸ್ನೇಹಿ ನಗರ, ಗ್ರಾಮಗಳ ನಿರ್ಮಾಣ ಮತ್ತು ಅಭಿವೃದ್ಧಿಯಲ್ಲಿ ಪಾಲುದಾರಿಕೆ ಹೊಂದುವುದು ಸುಲಭವಾಗಲಿದೆ. ಸ್ವಾವಲಂಬನೆ ಮತ್ತು ಸಾಮಾಜಿಕ ಗೌರವದಡಿ ಅಧಿಕಾರದಲ್ಲಿ ದಿವ್ಯಾಂಗರ ವ್ಯಕ್ತಿಯನ್ನು ನೋಡುವುದರಿಂದ ಸಮಾಜದ ದೃಷ್ಟಿಕೋನ ಬದಲಾಗಲಿದೆ. ಸರ್ಕಾರ ಈ ನಿಟ್ಟಿನಲ್ಲಿ ಐತಿಹಾಸಿಕ ತೀರ್ಮಾನ ಕೈಗೊಂಡು ದಿವ್ಯಾಂಗರಿಗೆ ಮೀಸಲಾತಿ ಘೋಷಿಸುವುದೇ ಈ ಬಜೆಟಲ್ಲಿ ಎಂದು ಕಾದು ನೋಡಬೇಕಾಗಿದೆ. ನಗರಾಡಳಿತದ ದಿವ್ಯಾಂಗರ ಧ್ವನಿ: ದಿವ್ಯಾಂಗರಿಗೆ ಅವಕಾಶದ ಸಮಾನತೆ, ತಳಮಟ್ಟದ ರಾಜಕೀಯ ಸಬಲೀಕರಣ, ದಿವ್ಯಾಂಗರ ಮತ್ತು ಅವರ ಸಮಸ್ಯೆಗಳಿಗೆ ಬೆಳಕು ಚೆಲ್ಲುವುದು ಮುಂತಾದವುಗಳು ರಾಜಕೀಯ ಮೀಸಲಾತಿಯ ಪ್ರಮುಖ ಅಂಶಗಳಾಗಿವೆ. ದಿವ್ಯಾಂಗರು ಕೇವಲ ಮತದಾರರಾಗಿಯೇ ಉಳಿಯದೆ ಶಾಸನ ರೂಪಿಸುವುದರ ಜೊತೆಗೆ ಆಡಳಿತ ನಡೆಸುವ ಸ್ಥಾನಕ್ಕೆ ಏರಬೇಕು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ದಿವ್ಯಾಂಗರಿಗೆ ರಾಜಕೀಯ ಮೀಸಲಾತಿ ಕಲ್ಪಿಸಬೇಕೆಂದು ಕೇಶವ ತಲ್ಗಿ, ಅಧ್ಯಕ್ಷರು, ಸಕ್ಷಮ ಧಾರವಾಡ ಜಿಲ್ಲಾ ಘಟಕ ಇವರು ಒತ್ತಾಯಿಸುತ್ತಾರೆ. ಸಕ್ಷಮದ ವಾದವೇನು ಅಂತ ನೋಡೋದಾದರೆ, ದಿವ್ಯಾಂಗರ ಹಕ್ಕುಗಳ ಕಾಯ್ದೆ RPD ಕಾಯ್ದೆ 2016 ಅಡಿ ಸಮಾಜದಲ್ಲಿ ಎಲ್ಲ ರಂಗಗಳಲ್ಲಿ ದಿವ್ಯಾಂಗರಿಗೆ ಸಮಾನ ಅವಕಾಶ ನೀಡಿದೆ. ಆದರೆ ರಾಜಕೀಯ ಪ್ರಾತಿನಿಧ್ಯ ನಗಣ್ಯ. ಸ್ಥಳೀಯ ಮಟ್ಟದಲ್ಲಿ ದಿವ್ಯಾಂಗರಿಗೆ ಮೀಸಲಾತಿ ನೀಡಿ ಅವರನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಸರ್ಕಾರಕ್ಕೆ ಇದು ಸಕಾಲ ಎಂದು ಪತ್ರದಲ್ಲಿ ತಿಳಿಸಲಾಗಿದೆ. ಏನೇ ಆಗಲಿ ಸ್ನೇಹಿತರೆ, ಎಲ್ಲ ರಂಗಗಳಲ್ಲೂ ನಮ್ಮ ವಿಶೇಷ ಚೇತನರು ಯಾರಿಗೇನೂ ಕಡಿಮೆ ಇಲ್ಲದಂತೆ ಸಾಧನೆಗಳ ಮಹಾಪೂರವನ್ನೇ ಸೃಷ್ಟಿಸ್ತಾ ಹೋಗ್ತಾರೆ. ಹಾಗಾಗಿ ರಾಜಕೀಯದಲ್ಲೂ ಕೂಡ ಇವರಿಗೆ ಮೀಸಲಾತಿ ನೀಡುವುದರ ಮೂಲಕ ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಇವರನ್ನು ಸಮಾನವಾಗಿ ಕಾಣಬೇಕೆಂದು ಸರ್ಕಾರಕ್ಕೆ ಮೂಲಕ ಒತ್ತಾಯಿಸುತ್ತೇವೆ. ಈ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ, ವಿಡಿಯೋವನ್ನು ಲೈಕ್ ಮಾಡಿ.